ಅಣ್ಣ.
చూడు, నేను సంతోషంగా ఇస్తాను అన్నాక నువ్వు మా అమ్మ అయినా నేను
ಹ್ಞೂ.
ರಿಕಾರ್ಡಿಂಗ್ ಬಂದ ರಿಕಾರ್ಡಿಂಗ್.
ఖుషిగా ఇస్తా ఉన్నానక నువ్వు అప్పుడప్పుడు ఫోన్ చెయ్యి అయినా మాట్లాడు. ఏం కాసులో ఇచ్చే పని లేదు, ఫోన్లో మాట్లాడు
ತೇರೆ ತೇರಾ
ಅಯ್ಯ ಅಣ್ಣ, ಇವಾಗ ಅದು ಬಿಟ್ಟಾಕು.
అంతే అంతే.
ನಾವು ನಿಮ್ಮಂತ ಜನಕ್ಕೆ ನಮ್ಮ ಯಜಮಾನ್ ಸಹಾಯ ಮಾಡ್ತಾ
ಅಲ್ಲ 50
ಅದು ಅದು
1000, 1000, 2000
50.
ಅದು
ಎಲ್ಲ.
ಅಮ್ಮ, ನಾವು ದಿಕ್ಕಿಲ್ದರು ಏನೋ ಯಾವತ್ತನ್ನ ನಂಗೆ ಬಾಯಿ ಬಂದಾಗ ಅಂದ್ರೆ ಸಾಮಾನ್ಯ ಕೇಳಲ್ಲ, ಏನೋ ಬಾಯಿ ಬಂದೆ ಕಾಪಾಡು ಸಮಯ ಅಷ್ಟೇ ಅಷ್ಟೇ ಅಮ್ಮ,
ನೀನ್ ಫೋನ್ ಪೇ ಫೋನ್ ಪೇ ಮಾಡ್ತೀನಿ. ನೀನ್ ಅಲ್ಲಿಂದ
70 5 80
ಅಷ್ಟೇ ಅಷ್ಟೇ ಅಮ್ಮ.
ನಾವು ಅಲ್ಲಿಂದ ನಿಮ್ಮ ಹತ್ರ
80
ಹ್ಞೂ ಆಯ್ತಮ್ಮ, ನೀನು ನೋಡಿ ಆಮೇಲೆ ಕೊಟ್ಬಿಡ್ತೀನಿ.
ಫೋನ್ ಪೇ ಮಾಡ್ತೀನಿ.
ಹಾಂ
ಬೇಡ ಮಾತು.
8 12,000 डाल रखो डाल तो
ನನ್ಗೂ
ಹಾಂ, ನೀನು ಚೆನ್ನಾಗಾಯ್ತು ಹೋಗಮ್ಮ, ಹೋಗ ನೀನು.
काट को लगा दिया 1 ಲಕ್ಷ ರೂಪಾಯಿ ಕೊಡ್ತಾನೆ, ಒಂದೇ ಬಿಸ್ಕೊಂಡು ಮಾಡ್ಕೊಂಬ ನೀನು.
ಏನು ಮಕ್ಕಳೆಲ್ಲ ಅಲ್ಲ
ಇವಾಗ ಯಾವ ನೆನ್ನೆ ಕೊಟ್ಟಿರೋದು ಅದು ನಮ್ಗೇನು
ಇದು ನೀನು
ಏನ್ ಲೆಕ್ಕ ಹಾಕಿಲ್ಲ.
ಕೊಡಬೇಡ.
ಹ್ಞೂ ಹ್ಞೂ
ನಾನು ಅದೇ ತಾಯಿ ಕಟ್ಟಿ ನಿಮ್ಗೆ ಯಾವುದು ಬೇಡ, ನಿಮ್ಮ ಮಗುದ್ ನೀವು ಮಾಡಿಸ್ಕೊ.
ಅಲ್ಲಣ್ಣ, ಇವಾಗ ಎಕ್ಸ್ಟ್ರಾ 10,000
ನೆನ್ನೆ ಇವಾಗ 5,000 ಅಲ್ಲಿ ಕಟ್ಟಿದ್ದೀನಿ, ನೆನ್ನೆ 2,000 ಕಟ್ಟಿದ್ದೀನಿ.
ಇರು. ಆ ಅಪ್ಪನ ಏನು ಹೇಳ್ತಾನೆ, ಅಲ್ಲಿ ಕಟ್ಟಿರೋದು ಬಿಟ್ಟಾಕು ಅಂತ ಹೇಳ್ತಾವನಲ್ಲ ಪಾಪ.
ಇರಮ್ಮ, ಕೊಟ್ಟಿದ್ದೀನಿ, ಅದು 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 ಲೆಕ್ಕ ಇಲ್ಲ.
ಏನು 1 ರೂಪಾಯಿ ನಾನು ಹಿಡ್ಕೊಂಡಿಲ್ಲ.
ಏಯ್ ಬೇಡ, ಅವ್ರು ಚೆನ್ನಾಗಿರ್ಲಿ ಕಲ್ದಿರ.
ಯಾಕೆ ಸಣ್ಣ
ಏಯ್ ಅವ್ರು ಒಳ್ಳೆಯವರು ಇಲ್ಲ, ಏಯ್
ದುಡ್ಡು ತಂದಿದ್ರೆ ಕೊಟ್ಬಿಡ್ತಾ ಇದ್ದೆ
ಅಲ್ಲ, ಸಣ್ಣ
ಅವ್ರು ಒಳ್ಳೆಯವರು. ಆ ಅಮ್ಮನ ಮಕ್ಳು ನೋಡು, ಅಯ್ಯಪ್ಪನ ಮಕ್ಳು ನೋಡು, ಆಯಪ್ಪನ ಮಕ್ಳು ನೋಡು.
ನಾನು. 1 ಲಕ್ಷ ಅಂದಲ್ಲ, 1 ಲಕ್ಷನೂ ನಾನು ದುಡ್ಡು ಇಟ್ಕೊಂಡ್ಬಂದಿದ್ದೀನಿ.
ದುಡ್ಡು ಇರಲ್ಲ, ಮಗು ಇರ್ತದ, ಅವ್ರು ತಿಳ್ಕೊಂತಾರ ಬಿಡು.
ಅಲ್ಲ, ನಮ್ಮ ಕೈಯಲ್ಲೇ ನಾನು ಬಂಗಾರ ಇಕ್ಬಿಟ್ಟು ಎತ್ಕೊಂಡು ಹೋಗಿದ್ರೆ ಚೆನ್ನಾಗಿರೋದು.
ಅಪ್ಪ
ನಾವು
ನಾನು ಕೊಡ್ತೀನಮ್ಮ, ಟೆನ್ಷನ್ ಕೂಡ ನಾನೇ ಬಂದು ಕುತ್ತ ಕೊಡ್ತೀನಿ, ಸರಿನಾ?
ಏನನ್ನ ಹ್ಞೂ ಆಯ್ತಪ್ಪ, ಅಪ್ಪ ಅಷ್ಟೇ. ಅಮ್ಮ ಅಮ್ಮ
ಅಲ್ಲ, ಇವಾಗ ಮಗುನ್ ಕೊಡೋ, ನಮ್ಮ ಕೈಯಾಗ ಕೊಡೋ, ನಿಮ್ ಕೈಯಾಗ ನಮ್ ಕೈಯಾಗ ಕೊಡ್ಬೇಕು ಬಂಗಾರ.
ಕೊಡ್ತೀರಿ ಹೇಳಮ್ಮ, ಕೊಡಿಸ್ತೀನಿ.
ಜಿಆರ್ ಆರ್ಥೋಪೆಡಿಕ್ಸ್ ಕೋಲಾರ್ ಮೂಳೆ ಚಿಕಿತ್ಸಾ ಕೇಂದ್ರ. ಅತ್ಯಾಧುನಿಕ ತಂತ್ರಜ್ಞಾನ ಬಳಸಿ ಎಲ್ಲ ಮೂಳೆ ಸಂಬಂಧಿ ಸಮಸ್ಯೆಗಳಿಗೆ ಪರಿಹಾರ. ಜಾಯಿಂಟ್ ರಿಪ್ಲೇಸ್ಮೆಂಟ್, ಸ್ಪೋರ್ಟ್ಸ್ ಸಂಬಂಧಿ ಸಮಸ್ಯೆಗಳು, ಮೂಳೆ ಮುರಿತ, ಸ್ಪೈನ್ ಶಸ್ತ್ರಚಿಕಿತ್ಸೆಗಾಗಿ ನುರಿತ ಮೂಳೆ ತಜ್ಞರನ್ನು ಸಂಪರ್ಕಿಸಲು 7022532255ಕ್ಕೆ ಇಂದೇ ಕರೆ ಮಾಡಿ.
ನಾನೇ
ನಾನು ಬರ್ತೀನಿ ಬಿಡಮ್ಮ, 15 ದಿವಸ ಒಳಗಡೆ ಇದೇ ಆಟೋ, ಇದೇ
ಅಮ್ಮ, దానికేమన్నా చిన్నదిగా చాలా వద్దు మనకి
ಭಯ
ಆಟೋದಲ್ಲಿ ನಿಮ್ಮ ಮನೆಗೆ ಬಂದು
చిన్నదిగా ఏమన్నా.
हुआ क्या भैया तेरा? तू क्या हूँ करता वाह
ಹೋಗೆ ಹೇಳಿಕ್ ಹೋಗಿ, ಹೇಳಿಕ್ ಹೋಗಿ ಕೊಡ್ತಾರೆ ಹೋಗಿ.
ಮೊಬೈಲ್ ಕಾಸ ಯಾ
दे बे तू
ದೇರ್ ತುಜ್ ಲಾರೆ ಲಾರೆ
दे भाई, तू दे भाई, पैसे ना पे खड़ा रहूंगा, वीडियो बना तू क्या सुना को हो जी।
ತುನಪ್ಪ
ಅಲ್ಲಿ ಕೊಡಪ್ಪ.
ಒಂದ್ 10 ರೂಪಾಯಲ್ಲಿ ನಡಕ್ ತಕೊಂಬನ್ನಿ ಕೊಡೋಣ
ಆಯ್ತು
ಹಾಕನ್ಕ
ತಗೊಳಮ್ಮ.
ಹ್ಞೂ
ಅದು ತೆಗ್ದ ತಿರ್ಗಾ
ಇಲ್ಲ
ಇರೋಣ ಇರೋಣ, ಒಂದು 5 ತಕೊಂಬೋಗ
ಸರ್ ಪಾನ್ ಮಂಗ ಇರ
ಇರು ಇರು ಇರು
ಇಲ್ಲ ಐತಿ
ಐತೆ ಆಯ್ತು ಐತೆ ಇರೋ ಐತೆ ಇರೋ ಕೂತ್ಕೊ ನೀನು
ಅಪ್ಪ, ನೀನು ಆಫ್ ಮಾಡು ಆಯ್ತಾ?
ಕೂತ್ಕಪ್ಪ, ನೀನ್ ಇಳಿಬೇಡ, ಕೂತ್ಕಪ್ಪ.
ಓ ಇಳಿಬೇಡ, ಕೂತ್ಕೊಳ್ಳಪ್ಪ.
ಅಲ್ಲ ಎಲ್ಲೆಡೆ ತರ್ಬೇಕಂತಪ್ಪ.
ಏನಿಲ್ಲ, ಕೂತ್ಕಪ್ಪ,
ಅಮ್ಮ ಎತ್ತದಮ್ಮ.
ನೀನ್ ಕೂತ್ಕಪ್ಪ ಗಾಡ್ಯಾಗ.
ಅಯ್ಯೋ ನಾನು ಕೂತ್ಕೋ ಕೂತ್ಕೋ ಅಂತಾನೆ. ಆಫ್ ಮಾಡು, ಡೀಸೆಲ್ ವೇಸ್ಟ್ ಆಗ್ತದ.
ಇಲ್ಲ ಇಲ್ಲ ಇಲ್ಲ, ಇರ್ಲಿ, ಟೆನ್ಷನ್ ಏನಿಲ್ಲ.
ಅಬ್ಬ ಅಬ್ಬ ಬಿದ್ದೋಯ್ತು ಮೌ, ಎಲ್ಲ ಬಿದ್ದೋಯ್ತು.
ಇರು इसमें रखो
ಅಪ್ಪ ಅದ್ರಾಗ ಇಕ್ಕಪ್ಪ, ಅದು ಲಕ್ಷಣ ಅದು.
ಬೈಕೋ ಬೈಕೋ ಕಟ್ಟೆ ಬೈಕೋ ಕಟ್ಟೆ
ಹಾಂ ಕೊಡು, ನಿನ್ ತಂಗಿ ಕೊಡು.
ಇಲ್ಲಿ ಕೆಳಗಿಡೋಣ ತಕ
ಹಿಡ್ಕಪ್ಪ ಹಿಡ್ಕಪ್ಪ, ನೀನು ಹಿಡ್ಕಪ್ಪ, ತ್ರಾಸ ಹಿಡ್ಕಪ್ಪ.
ಏನೋ ಕೊಡಲ್ಲ.
ಕೊಟ್ಟಿದ್ದೀನಮ್ಮ.
ಹಾಂ, ಆಯ್ತಮ್ಮ, ಆಯ್ತಮ್ಮ. ಅಮ್ಮ, ನೀನು ನೀನು ಮುಂದೆ ಏನನ್ನ.
ಹ್ಞೂ, ನಾ ಮಾಡ್ತೀನಿ, ನೀವು
ಆಯ್ತು.
ಅದು ಅಮ್ಮ,
ಹೇಳೇಬೇಡ್ರಿ ಏನು.
ಆಯ್ತಮ್ಮ, ಆಯ್ತಮ್ಮ.
12,000 ಕಮ್ಮಿ ಐತೆ, ಕೊಡ್ತಾನೆ. ಮನೆ ಹತ್ರ ಬಿಟ್ಬಿಟ್ಟು ಐಟಮ್ ಐಟಮ್ ಕೊಡ್ತಾನೆ.
12,000. ಹ್ಞೂ, ಈ ಅಪ್ಪನ ಕೊಡ್ತಾನ.
ಹಾಂ.
ಹ್ಞೂ, ಸರಿ.
ಫೋನ್ ಫೋನಾಗ ಐತೆ.
ಸರಿ ಸರಿ.